ಹಲೋ ವೀಕ್ಷಕರೇ, Radiant Stories ಕನ್ನಡ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಅದೃಷ್ಟದಿಂದ ಹುಟ್ಟುತ್ತಾನೆ. ಆದರೆ ನಮ್ಮ ಭವಿಷ್ಯವು ಪುನರ್ಜನ್ಮದ ಕರ್ಮಗಳ ಪ್ರಭಾವದಿಂದ ನಿರ್ಧಾರವಾಗಿದೆಯಾ ಅಥವಾ ನಮ್ಮ ಕರ್ಮದ ಮೂಲಕ ಅದನ್ನು ಬದಲಾಯಿಸಬಹುದಾ ಎಂಬ ಪ್ರಶ್ನೆಗೆ ಉತ್ತರ ಹುಡುಕಲು Garuda purana, ಆಚಾರ್ಯ ಚಾಣಕ್ಯರ ನೀತಿ ಮತ್ತು ಭಗವದ್ಗೀತೆಯಲ್ಲಿ ಏನು ಹೇಳಲಾಗಿದೆ ಎಂಬುದನ್ನು ತಿಳಿಯಲು ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಮರಣದ ನಂತರ ದೇಹವು ನಾಶವಾಗುತ್ತದೆ, ಆದರೆ ಆತ್ಮ ಎಂದಿಗೂ ಸಾಯುವುದಿಲ್ಲ ಎಂದು ಬರೆಯಲಾಗಿದೆ. ಗರುಡ ಪುರಾಣದಲ್ಲಿ ಒಟ್ಟು ಎಂಬತ್ನಾಲ್ಕು ಲಕ್ಷಗಳ ಜನ್ಮಗಳಲ್ಲಿ ಉತ್ತಮವಾದ ಜನ್ಮವೆಂದರೆ ಮಾನವನ ಜನ್ಮ ಎಂದು ಹೇಳಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಯಾವುದೇ ವ್ಯಕ್ತಿಯ ಮರಣದ ನಂತರ ಅವನ ಆತ್ಮವು ಬಹಳ ದೂರ ಪ್ರಯಾಣಿಸುತ್ತದೆ. ಮೊದಲನೆಯದಾಗಿ ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯಲಾಗುತ್ತದೆ. ಇದರ ನಂತರ ಸತ್ತ ವ್ಯಕ್ತಿಯ ಕಾರ್ಯಗಳನ್ನು ಯಮರಾಜನ ಮುಂದೆ ಲೆಕ್ಕ ಹಾಕಲಾಗುತ್ತದೆ. ನಿಮ್ಮ ಕಾರ್ಯಗಳು ಕೆಟ್ಟದಾಗಿದ್ದರೆ ಯಮದೂತ ನಿಮ್ಮ ಆತ್ಮವನ್ನು ಶಿಕ್ಷಿಸುತ್ತಾನೆ. ಹಾಗೆ ನಿಮ್ಮ ಕಾರ್ಯಗಳು ಉತ್ತಮವಾಗಿದ್ದರೆ ನಿಮ್ಮ ಪ್ರಯಾಣವು ಆಹ್ಲಾದಕರವಾಗಿರುತ್ತದೆ. ಮರಣದ ನಂತರ ಮೂರು ದಿನಗಳಿಂದ ನಲವತ್ತು ದಿನಗಳ ಒಳಗೆ ಪುನರ್ಜನ್ಮ ಸಂಭವಿಸುತ್ತದೆ ಎನ್ನುವ ನಂಬಿಕೆ ಇದೆ. ಗರುಡ ಪುರಾಣದ ಪ್ರಕಾರ ಒಬ್ಬ ವ್ಯಕ್ತಿಯ ಪುನರ್ಜನ್ಮವನ್ನು ಅವನ ಕರ್ಮದ ಆಧಾರದ ಮೇಲೆ ಮಾತ್ರ ನಿರ್ಧರಿಸಲಾಗುತ್ತದೆ. ಏಕೆಂದರೆ ಪಾಪಿ ವ್ಯಕ್ತಿಯ ಆತ್ಮವನ್ನು ನರಕಕ್ಕೆ ಕಳಿಸಲಾಗುತ್ತದೆ ಮತ್ತು ಒಳ್ಳೆಯ ಮತ್ತು ಪವಿತ್ರವಾದ ಆತ್ಮವನ್ನು ಸ್ವರ್ಗಕ್ಕೆ ಕಳಿಸಲಾಗುತ್ತದೆ. ಮನುಷ್ಯನ ಆತ್ಮ ತನ್ನ ಕಾರ್ಯಗಳಿಗೆ ಅನುಗುಣವಾಗಿ ಶಿಕ್ಷೆ ಅನುಭವಿಸಿದಾಗ ಅವನು ಮತ್ತೆ ಮತ್ತೊಂದು ಜನ್ಮವನ್ನು ಪಡೆಯುತ್ತಾನೆ. ಮುಂದಿನ ಜನ್ಮದಲ್ಲಿ ಯಾವ ಪರಿಸ್ಥಿತಿಯಲ್ಲಿ ಹುಟ್ಟಬೇಕು? ಕೆಟ್ಟವನಾಗಿ ಹುಟ್ಟುವನೋ, ಒಳ್ಳೆಯವನಾಗಿ ಹುಟ್ಟುವನೋ, ಅಥವಾ ಶ್ರೀಮಂತನಾಗಿ ಹುಟ್ಟುವನೋ, ಇಲ್ಲದೆ ಬಡವನಾಗಿ ಜನಿಸುವನೋ, ಇವೆಲ್ಲವೂ ಅವನ ಕರ್ಮವನ್ನು ಅವಲಂಬಿಸಿರುತ್ತದೆ. ವೇದಗಳ ಪ್ರಕಾರ ಸತ್ತ ನಂತರ ಶರೀರಕ್ಕೆ ಮಾತ್ರ ಸಾವು, ಆತ್ಮಕ್ಕೆ ಸಾವಿಲ್ಲ. ಆತ್ಮವು ದೇಹವನ್ನು ತ್ಯಜಿಸಿ ಗಾಳಿಯಲ್ಲಿ ಸುತ್ತುತ್ತಾ ಇರುತ್ತದೆ. ಕಾಲಕ್ಕೆ ತಕ್ಕಂತೆ ವಿಧಿ ಕರೆ ಬಂದಾಗ ಗರ್ಭದಲ್ಲಿರುವ ಶಿಶುವಿನ ಶರೀರವನ್ನು ಪ್ರವೇಶಿಸುತ್ತದೆ ಎಂದು ಹೇಳಲಾಗುತ್ತದೆ. ಗರ್ಭವನ್ನು ಆತ್ಮ ಪ್ರವೇಶಿಸಿದ ಬಳಿಕ ಹಿಂದಿನ ಜನ್ಮದ ಹಾಗೂ ಮುಂದಿನ ಯಾವುದೇ ವಿಷಯ ತಿಳಿದಿರುವುದಿಲ್ಲ. ಮುಂದೆ ಹುಟ್ಟೋ ಮಗುವಿನ ಮೂಲಕವೇ ಪ್ರತಿಯೊಂದನ್ನು ಹೊಸದಾಗಿಯೇ ಕಲಿಯಬೇಕಾಗುತ್ತದೆ. ಆಚಾರ್ಯ ಚಾಣಕ್ಯರು ಚಾಣಕ್ಯ ನೀತಿಯಲ್ಲಿ ಒಬ್ಬ ವ್ಯಕ್ತಿಯ ಭವಿಷ್ಯವು ತಾಯಿಯ ಗರ್ಭದಲ್ಲಿಯೇ ನಿರ್ಧಾರವಾಗುತ್ತದೆ ಎಂದು ಹೇಳಿದ್ದಾರೆ. ಇದರ ಅರ್ಥ ಒಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಎಷ್ಟು ಸಂಪತ್ತನ್ನು ಗಳಿಸುತ್ತಾನೆ, ಅವನಿಗೆ ಎಷ್ಟು ಜ್ಞಾನವಿರುತ್ತದೆ ಮತ್ತು ಅವನ ಮರಣದ ಸಮಯ ಯಾವಾಗ ಬರುತ್ತದೆ ಎಂಬುದನ್ನು ಅವನು ಹುಟ್ಟೋದಕ್ಕಿಂತ ಮೊದಲೇ ನಿರ್ಧಾರವಾಗಿರುತ್ತದೆ. ಆಚಾರ್ಯ ಚಾಣಕ್ಯರು ಚಾಣಕ್ಯ ನೀತಿಯಲ್ಲಿ ಅನೇಕ ವಿಷಯಗಳನ್ನು ಬರೆದಿದ್ದಾರೆ. ಇವುಗಳಲ್ಲಿ ಕೆಲವು ವಿಷಯಗಳು ಮನುಷ್ಯನ ಹುಟ್ಟು ಮತ್ತು ಅವನ ಅದೃಷ್ಟಕ್ಕೆ ಸಂಬಂಧಿಸಿವೆ. ಆಚಾರ್ಯ ಚಾಣಕ್ಯರು ಇಂತಹ ಐದು ವಿಷಯಗಳ ಬಗ್ಗೆ ಹೇಳಿದ್ದಾರೆ. ಅದು ತಾಯಿಯ ಗರ್ಭದಲ್ಲಿಯೇ ನಿರ್ಧರಿಸಲ್ಪಡುತ್ತದೆ. ಮಗುವಿನ ಜನನದ ನಂತರವೂ ಇಡೀ ಜೀವನದಲ್ಲಿ ಈ ವಿಷಯಗಳನ್ನು ಬಯಸಿದ ನಂತರವೂ ಯಾವತ್ತಿಗೂ ಬದಲಾಗುವುದಿಲ್ಲ. ವಿಧಿಯ ಈ ನಿರ್ಧಾರಗಳನ್ನು ಅವನು ಒಪ್ಪಿಕೊಳ್ಳಲೇಬೇಕು. ಮೊದಲನೇದಾಗಿ ವಯಸ್ಸು. ಚಾಣಕ್ಯ ಹೇಳುವಂತೆ ಒಬ್ಬ ವ್ಯಕ್ತಿಗೆ ಎಷ್ಟು ವಯಸ್ಸಾಗುತ್ತದೆ, ಎಷ್ಟು ವರ್ಷ ಬದುಕುತ್ತಾನೆ ಎಂಬುದು ತಾಯಿಯ ಗರ್ಭದಲ್ಲಿ ಮೂಡಿದ ತಕ್ಷಣದಿಂದ ನಿರ್ಧಾರವಾಗುತ್ತದೆ. ನಂತರ ಅವನು ತನ್ನ ಹಣೆಬರಹದಲ್ಲಿ ಬರೆದಿರುವಷ್ಟು ವರ್ಷ ಬದುಕುತ್ತಾನೆ. ಎರಡನೆಯದು ಸುಖ ದುಃಖ. ಮನುಷ್ಯ ಯಾವ ರೀತಿಯ ಜೀವನ ನಡೆಸುತ್ತಾನೆ ಎಂಬುದು ಕೂಡ ತಾಯಿಯ ಗರ್ಭದಲ್ಲಿಯೇ ನಿರ್ಧಾರವಾಗಿರುತ್ತದೆ. ಒಬ್ಬ ವ್ಯಕ್ತಿ ಇಷ್ಟು ವರ್ಷ ನೋವಿನಲ್ಲಿ ಅಥವಾ ಸಂತೋಷದಲ್ಲಿ ಕಳೆದರೆ ಅದು ಹಾಗೆ ಆಗುತ್ತದೆ ಎಂದು ನಿರ್ಧರಿಸಲಾಗಿದೆ. ಅವನು ತನ್ನ ಸಂತೋಷ ಅಥವಾ ದುಃಖದ ಪಾಲನ್ನು ಎದುರಿಸಬೇಕಾಗುತ್ತದೆ. ಚಾಣಕ್ಯನ ಪ್ರಕಾರ ಇನ್ನೊಂದು ವಿಷಯವೇನೆಂದರೆ ವಿದ್ಯೆ ಮತ್ತು ಐಶ್ವರ್ಯ. ಈ ಎರಡು ವಿಷಯಗಳು ಹುಟ್ಟುವ ಮುನ್ನವೇ ನಿರ್ಧಾರವಾಗುತ್ತವೆ. ಆದ್ದರಿಂದ ಎಲ್ಲ ಪ್ರಯತ್ನಗಳು ಮತ್ತು ಕಠಿಣ ಪರಿಶ್ರಮದ ನಂತರವೂ ಕೂಡ ಜನರು ಬಡತನದಲ್ಲಿ ಬದುಕಬೇಕಾಗಿದೆ. ಚಾಣಕ್ಯ ಹೇಳಿದ ಐದನೆಯ ವಿಷಯವೇನೆಂದರೆ ಅದು ಸಾವು. ಹುಟ್ಟುವ ಮೊದಲೇ ಸಾವಿನ ಸಮಯವನ್ನು ನಿರ್ಧರಿಸಲಾಗುತ್ತದೆ. ಇದನ್ನು ಬದಲಾಯಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಅವನ ಸಾವು ಖಚಿತವಾದಾಗ
ಅವನು ಅದೇ ಸಮಯದಲ್ಲಿ ಇಹಲೋಕ ತ್ಯಜಿಸಬೇಕಾಗುತ್ತದೆ. ಆದ್ದರಿಂದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಬಹಳ ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು.
ಇದರಿಂದ ಮುಂದಿನ ಜನ್ಮದಲ್ಲಿ ಬಹಳಷ್ಟು ಸಂತೋಷ, ಸಮೃದ್ಧಿ ಮತ್ತು ಅದೃಷ್ಟ ಇರುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ನಮ್ಮ ಜೀವನಕ್ಕೆ ಸಂಬಂಧಿಸಿದ ವಿವಿಧ ಅಂಶಗಳ ಬಗ್ಗೆ ಹೇಳಿದ್ದಾನೆ. ಶ್ರೀಕೃಷ್ಣನ ಭಗವದ್ಗೀತೆ ತತ್ವಗಳು ಜನರ ಜೀವನದಲ್ಲಿ ಎದುರಿಸುತ್ತಿರುವ ಸಮಸ್ಯೆಗಳಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಪರಿಹಾರವನ್ನು ನೀಡುವುದು. ಜನರು ಯೋಚಿಸುವ ದಿಕ್ಕನ್ನು ಇದು ಬದಲಾಯಿಸಬಹುದು.
ಪ್ರಮುಖವಾಗಿ ಭಗವದ್ಗೀತೆಯು ನಮ್ಮ ಜೀವನದಲ್ಲಿ ಒಳ್ಳೆಯದ್ಯಾವುದು ಮತ್ತು
ಕೆಟ್ಟದ್ದು ಯಾವುದು ಎಂಬುದರ ನಡುವಿನ ವ್ಯತ್ಯಾಸವನ್ನು ತಿಳಿಸುತ್ತದೆ. ಭಗವದ್ಗೀತೆಯಲ್ಲಿ ಶ್ರೀಕೃಷ್ಣನು ಕರ್ಮ ಮತ್ತು ಮೋಕ್ಷದ ಕುರಿತು ಹೀಗೆಂದು ಹೇಳಿದ್ದಾನೆ. ನಿನ್ನ ಕರ್ತವ್ಯವನ್ನು ನೀನು ಮಾಡು, ಕೆಲಸ ಮಾಡುವುದು ಉತ್ತಮ. ಒಂದು ವೇಳೆ ನೀನು ಕೆಲಸ ಮಾಡದಿದ್ದರೆ ನಿನ್ನ ಜೀವನ ಮಾತ್ರವಲ್ಲ, ದೇಹವೂ ಕೂಡ ಕೆಲಸ ಮಾಡುವುದಿಲ್ಲ. ಮಾನವ ದೇಹದ ಉಳಿವಿಗಾಗಿ ಪಂಚಭೂತಗಳು ಹೇಗೆ ಮುಖ್ಯವೋ ಹಾಗೆ ನಮ್ಮ ಕರ್ಮವನ್ನು ನಾವು ಮಾಡುವುದು ಬಹಳ ಮುಖ್ಯವಾಗಿರುತ್ತದೆ. ಶ್ರೀಕೃಷ್ಣನು ನಿಗದಿತ ಕ್ರಿಯೆಗಳ ಬಗ್ಗೆ ಮಾತನಾಡಿದ್ದಾನೆ. ಇದು ಸಂಕೀರ್ಣ ಪರಿಕಲ್ಪನೆಯಾಗಿದೆ.
ಪವಿತ್ರ ಗ್ರಂಥಗಳಲ್ಲಿ ನೀಡಲಾದ ಆಚರಣೆಗಳು ಮತ್ತು ಸಮಾಜವು ನಮ್ಮ ಮೇಲೆ ಹೇರಿರುವ ಕರ್ತವ್ಯಗಳನ್ನು ಸಾಮಾನ್ಯವಾಗಿ ನಿಗದಿತ ಕರ್ತವ್ಯಗಳಾಗಿ ತೆಗೆದುಕೊಳ್ಳಲಾಗುತ್ತದೆ. ಆದರೆ ಇವೆರಡು ಭಗವಾನ್ ಶ್ರೀಕೃಷ್ಣನ ಸಂದೇಶವನ್ನು ವ್ಯಾಖ್ಯಾನಿಸುತ್ತದೆ. ನಮ್ಮ ಸಾಮರ್ಥ್ಯಕ್ಕೆ ಅನುಗುಣವಾಗಿ ನಾವೇನು ಮಾಡಬೇಕು ಅದನ್ನು ಮಾಡುತ್ತಲೇ ಇರಬೇಕು.
ಅದರ ಫಲವು ನಾವು ಆ ಕಾರ್ಯವನ್ನು ಎಷ್ಟು ಚೆನ್ನಾಗಿ ಮಾಡಿದ್ದೀವಿ ಎಂಬುದರ ಮೇಲೆ ನಿರ್ಧಾರವಾಗಿರುತ್ತದೆ. ಸಹಜವಾಗಿ ನಮ್ಮ ಸಾಮರ್ಥ್ಯ, ಅನುಭವ, ಸಮಯ ಇತ್ಯಾದಿಗಳನ್ನು ಅವಲಂಬಿಸಿ ನಮ್ಮಲ್ಲಿ ಪ್ರತಿಯೊಬ್ಬರಿಗೂ ಉತ್ತಮ ಅಭಿಪ್ರಾಯಗಳಿರುತ್ತವೆ. ಕೆಲವೊಮ್ಮೆ ಕೇವಲ ಉಪಸ್ಥಿತಿ, ಮೌನ ಮತ್ತು ಸಹಾನುಭೂತಿಯಿಂದ ಕೇಳಿಸಿಕೊಳ್ಳುವುದು ಒಳ್ಳೆಯದು. ಇದು ನಮ್ಮನ್ನು ಮೋಕ್ಷಕ್ಕೆ ಕೊಂಡೊಯ್ಯುತ್ತದೆ. ನಾವು ಇತರರನ್ನು ಎಷ್ಟು ಗಮನಿಸುತ್ತೀವೋ ಅಷ್ಟು ಗುಣಗಳನ್ನು ಕಳೆದುಕೊಳ್ಳುತ್ತೇವೆ. ಹಾಗಾಗಿ ನಾವು ಮಾತನಾಡುವ ಮುನ್ನ ಗಮನಿಸುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಎಂದು ಹೇಳಿದ್ದಾರೆ ಶ್ರೀಕೃಷ್ಣ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಮೋಕ್ಷದ ಬಗ್ಗೆ ಹೇಳುತ್ತಾ ಅದರ ಮಾರ್ಗಗಳ ಕುರಿತು ವಿವರಿಸುತ್ತಾನೆ. ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿರುವ ಪ್ರಕಾರ ಮೋಕ್ಷಕ್ಕೆ ಎರಡು ಮಾರ್ಗಗಳಿವೆ. ಜ್ಞಾನಿಗಳಿಗೆ ಜ್ಞಾನದ ಮೂಲಕ ಮಾರ್ಗವಾದರೆ, ಯೋಗಿಗಳಿಗೆ ಕ್ರಿಯೆಯ ಮೂಲಕ ಮೋಕ್ಷ ದೊರೆಯುವುದು ಎಂದು ಅವನು ಹೇಳಿದ್ದಾನೆ. ತ್ಯಾಗವನ್ನು ಬಹುತೇಕ ಎಲ್ಲ ಸಂಸ್ಕೃತಿಗಳಲ್ಲಿ ಹೇಳಲಾಗಿದೆ. ಏಕೆಂದರೆ ತ್ಯಾಗಗಳು ಸಾಮಾನ್ಯ ವ್ಯಕ್ತಿಯಿಂದ ಸಾಧ್ಯವಾಗದ ಕೆಲಸವನ್ನು ಮಾಡಲು ಸಾಧ್ಯವಾಗಿಸುತ್ತದೆ.
ಶ್ರೀಕೃಷ್ಣನು ಸಹ ತ್ಯಾಗದ ಪರವಾಗಿದ್ದಾನೆ. ಆದರೆ ಅವನು ನಮ್ಮ ಎಲ್ಲ ಕ್ರಿಯೆಗಳಲ್ಲಿ ನಾನು ಎಂಬುದನ್ನು ತ್ಯಜಿಸುವಂತೆ ಕೇಳುತ್ತಾನೆ. ಮಹಾಭಾರತದ ಯುದ್ಧದ ಸಮಯದಲ್ಲಿ ಶ್ರೀಕೃಷ್ಣನು ಅರ್ಜುನನಲ್ಲಿ ನಾನು ಎಂಬುದು ತ್ಯಜಿಸು, ಯುದ್ಧ ಭೂಮಿಗೆ ಕಾಲಿಡುವಂತೆ ಹೇಳುತ್ತಾನೆ. ನಾನು ಎಂಬುದನ್ನು ತ್ಯಾಗ ಮಾಡಿದಾಗ ಮೋಕ್ಷದ ಮಾರ್ಗ ಸರಳವಾಗುತ್ತದೆ. ನಾನು ಅನ್ನು ತ್ಯಜಿಸಿದಾಗ ಎಲ್ಲವೂ ಆನಂದಮಯ ನಾಟಕವಾಗುತ್ತದೆ. ಇಲ್ಲದಿದ್ದರೆ ಜೀವನವೆಂಬ ಈ ನಾಟಕವು ದುರಂತವಾಗುತ್ತದೆ. ಈ ಮೂರು ಗ್ರಂಥಗಳ ಪ್ರಕಾರ ಕರ್ಮವು ಮುಖ್ಯ. ಒಬ್ಬ ವ್ಯಕ್ತಿಯು ತನ್ನ ಕರ್ಮದ ಮೂಲಕ ತನ್ನ ಭವಿಷ್ಯವನ್ನು ಬದಲಾಯಿಸಬಹುದು. ಆದರೆ ವಿಧಿಯು ಸಹ ಮುಖ್ಯ. ಒಬ್ಬ ವ್ಯಕ್ತಿಯು ತನ್ನ ವಿಧಿಯನ್ನು ಬದಲಾಯಿಸಲು ಸಾಧ್ಯವಿಲ್ಲ. ಆದ್ದರಿಂದ ನಾವು ನಮ್ಮ ಕರ್ಮಗಳನ್ನು ಎಚ್ಚರಿಕೆಯಿಂದ ಮಾಡಬೇಕು ಮತ್ತು ಒಳ್ಳೆಯ ಕಾರ್ಯಗಳನ್ನು ಮಾಡಬೇಕು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಇಂದಿನ ಪೌರಾಣಿಕ ಕಥೆಗಳಿಗೋಸ್ಕರ ನಮ್ಮ ಚಾನಲ್ನ ಒನ್ ಟೈಮ್ ವಿಸಿಟ್ ಮಾಡಿ. Thanks for watching. Thank you.